ವಾತಾವರಣ ನಿರ್ಮಾಣ ಆಗಬೇಕು. ಅದಕ್ಕೆ ಪೂರಕವಾಗಿ ನಿಮ್ಮೆಲ್ಲರ ಆಶೀರ್ವಾದ, ಅನುಗ್ರಹ ಇದೇ ರೀತಿಯಾಗಿ. ಅದಕ್ಕೆ ಪೂರಕವಾಗಿ ಲಕ್ಷ್ಮೀ ಜನಾರ್ದನ ಗಾಯತ್ರಿಯಲ್ಲಿ ಇಪ್ಪತ್ತ ನಾಲ್ಕು ಅಕ್ಷರ, ಇಪ್ಪತ್ತ ನಾಲ್ಕು ದೇವತೆಗಳು, ಇಪ್ಪತ್ತ ಒಂದನೇ ಸ್ವರೂಪ ಲಕ್ಷ್ಮೀ ಜನಾರ್ದನ. ಆ ಜನಾರ್ದನ ಎಂಬ ಶಬ್ದದಲ್ಲಿ
ಎರಡು ಒಂದು
ಇವಾಗ ಅದೆಲ್ಲ ಮಾಯ ಆಗ್ತಾ ಇದೆ.
ಅದಿಲ್ಲ.
ಅದರಿಂದ ನಿಮಗೆ ಚಲನಚಿತ್ರದಲ್ಲಿ ಕೈಯ ಹೃದಯವನ್ನು ಗೆಲ್ಲುವಂತಹ ಒಂದು ಸಾಮರ್ಥ್ಯ ಬೇಕು.
ಒಂದು ಅಲ್ಲಿಗೆ ಸ್ವಲ್ಪ ಮುಂದೆ ನೋಡಿ, ಇಲ್ಲಿ ಮುಂದೆ ನೋಡಿ ಸ್ವಲ್ಪ.
ಅಂದರೆ ಅದಕ್ಕೆ ಆಳ ಅಗಲ ಇಲ್ಲಿಯವರೆಗೂ ಯಾರೂ ಕಂಡುಹಿಡಿದಿರಲಿಲ್ಲ. ಬಹಳ ಮಾಡಿ ನನ್ನ ಜ್ಞಾನದ ಇದರಿಂದ ಹೇಳೋದಾಯ್ತು ಅಂದರೆ, ಸೂರ್ಯಚಂದ್ರ ಯಾವತ್ತು ಸ್ಥಾಪಿತವಾದರೂ ಅವತ್ತಿಂದಲೂ ಈ ಸನಾತನ ಧರ್ಮ ಉಳ್ಕೊಂಬಂದಿದೆ. ಇದನ್ನು ನಾವು ಉಳಿಸ್ಬೇಕು, ಬೆಳೆಸಬೇಕು. ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಏಕೆಂದರೆ ಇದನ್ನು ಉಳಿಸ್ದಲೇ ಇದ್ದರೆ ಮುಂದಿನ ದಿವಸಗಳಲ್ಲಿ ನೀವು ತುಂಬ ಕಷ್ಟಪಡಬೇಕಾಗತ್ತೆ. ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳಬೇಕಂದ್ರೆ, ನಮ್ಮವರು ತೊಂಬತ್ತು ವರ್ಷ ನೂರು ವರ್ಷ ಬದುಕಿದ್ರು ಅವರಿಗೆ ಮಂಡಿ ನೋವು ಬರ್ತಾ ಇರಲಿಲ್ಲ, ಅವರಿಗೆ ಯಾವುದೇ ಇದಿರಲಿಲ್ಲ. ಏಕೆಂದರೆ ಇನ್ನೊಬ್ಬರ ಖುಷಿಗೋಸ್ಕರ ಜೀವನ ಮಾಡ್ತಿದ್ರು, ತಮ್ಮ ತೃಪ್ತಿಯನ್ನು ಅದರಲ್ಲಿ ಕಾಣ್ತಾಯಿದ್ರು. ಗೊತ್ತಾಯ್ತಾ? ನಮ್ಮ ಊಟ ಪ್ರತಿಯೊಂದೂ ಸಹಿತ ಯಾವ ರೀತಿ ಇತ್ತು ಅಂತಂದರೆ, ನಮ್ಮ ದೇಶೀಯ ಅಡಿಗೆಗಳನ್ನೇ ತಿನಿಸುಗಳನ್ನೇ ಅವರ ಸ್ವತಃ ತಯಾರು ಮಾಡ್ಕೊಂಡು ತಿಂತಾಯಿದ್ರು. ಇವತ್ತು ನೀವೆಲ್ಲ ಸ್ವಲ್ಪ ಕಲ್ತಿದ್ದೀರಿ ಅಂದ ಮಾತ್ರಕ್ಕೆ ಪಿಜ್ಜಾ ಬರ್ಗರ್ ತಿಂತಾಯಿದ್ದೀರಿ. ನಿಮಗೆ ಮೂವತ್ತು ವರ್ಷಕ್ಕೇ ಸಕ್ಕರೆ ಕಾಯಿಲೆ ಬರ್ತಾಯಿದೆ, ನಲವತ್ತೈದಕ್ಕೆ ಕ್ಯಾನ್ಸರ್ ಬರ್ತಾಯಿದೆ. ಇದಕ್ಕೆಲ್ಲ ಕಾರಣ ಏನು ಅಂತ ನಿಮಗೆ ನೀವೇ ಯೋಚನೆ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಮೊಬೈಲನ್ನು ಹೆಚ್ಚು ಬಳಸಬೇಡಿ. ನಮ್ಮಲ್ಲಿ ಬೇಕಾದಷ್ಟು ಗ್ರಂಥ ಭಂಡಾರ ಇದೆ. ಅದನ್ನೇನು ಹೇಳ್ತಾನೆ, ತಿಣಿಕಿದನು ಫಣಿರಾಜ ಕೇತನ, ಫಣಿರಾಜಕೇತನ ಅಂದರೆ ಬೇರೆ ಯಾರೂ ಅಲ್ಲ, ಸರ್ಪ ಈ ಭೂಮಿನ ಹೊತ್ತಿರೋನಿದ್ದಾನೆ. ಅವನು ವೇದಗಳು, ಕಾವ್ಯಗಳು, ಶಾಸ್ತ್ರಗಳು, ಪುರಾಣಗಳು, ಸಂಸ್ಕಾರಗಳು ಅದನ್ನು ತಾಳೆಗರಿಯಲ್ಲಿರೋದನ್ನು ಹೊರಕಾಗದಲ್ಲಿ ತಿಣುಕಿದಾನೆ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಎಲ್ಲ ಸಮಯದಲ್ಲಿ ಹತ್ತು ನಿಮಿಷ ದೇವ್ರ ಸ್ಮರಣೆ ಮಾಡ್ತಾ ದಯವಿಟ್ಟು ಅದನ್ನೆಲ್ಲ ಓದಿ ಅನ್ನೋದೇ ನನ್ನ ಕಳಕಳಿಯ ಮನವಿ. ಇಲ್ಲಿ ಪೂಜೆಗೆ ಲಕ್ಷ್ಮೀ ಜನಾರ್ದನ ದೇವಸ್ಥಾನಕ್ಕೆ ಪ್ರಕಾಶ್ ಅಮ್ಮಣ್ಣಯ್ಯವರು ಕರ್ಕೊಂಬಂದರು. ಇಲ್ಲಿ ದರ್ಶನ ಮಾಡಲಾಗೆ ನಮ್ಮ ಜನ್ಮಾಂತರದ ಪಾಪ ಕರ್ಮಗಳೆಲ್ಲ ದೂರ ಆಯಿತು ಅಂತ ನಾನು ಭಾವಿಸ್ತೀನಿ. ಬನ್ನಿ ಮತ್ತೊಮ್ಮೆ.